ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯ ದೊಡ್ಡಬಳ್ಳಾಪುರದಲ್ಲಿ ಭರ್ಜರಿ ಪ್ರಚಾರ ನಡೆಸಿದ್ರು. ದೊಡ್ಡಬಳ್ಳಾಪುರ ತಾಲೂಕಿನ ಕನಸವಾಡಿ ಕ್ರಾಸ್ನಲ್ಲಿ ಕಾರ್ಯಕರ್ತರನ್ನ ಉದ್ದೇಶಿಸಿ ರಕ್ಷಾ ರಾಮಯ್ಯ ಮಾತನಾಡಿದ್ರು. ಬಡವರ, ಮಹಿಳೆಯರ, ಶೋಷಿತರ ಭದ್ರತೆಗಾಗಿ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಯಾಗಿದೆ. ಬಿಜೆಪಿ ಸರ್ಕಾರ ಶ್ರೀಮಂತರ ಪರ ಇರುವಂತಹ ಸರ್ಕಾರ. ಹೀಗಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಜನರು ಕಾಂಗ್ರೆಸ್ಗೆ ಬೆಂಬಲಿಸಬೇಕು ಅಂತ ರಕ್ಷಾ ರಾಮಯ್ಯ ಮನವಿ ಮಾಡಿದ್ರು. ಇನ್ನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ನಾಳೆ ಸಿಎಂ siddaramaiah ರೋಡ್ ಶೋ ಹಾಗೂ ವೇದಿಕೆ ಕಾರ್ಯಕ್ರಮಗಳನ್ನ ಮಾಡಲಿದ್ದು, ಇದರಿಂದಾಗಿ ಕಾಂಗ್ರೆಸ್ಗೆ ಮತ್ತಷ್ಟು ಅನುಕೂಲ ಆಗಲಿದೆ ಅಂತ ರಕ್ಷಾ ರಾಮಯ್ಯ ಹೇಳಿದ್ರು.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯ ಅವರು ದೊಡ್ಡಬಳ್ಳಾಪುರ ಕ್ಷೇತ್ರದಲ್ಲಿ ಭರ್ಜರಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ನಮ್ಮ ಜೊತೆ ಮಾತನಾಡೋದಕ್ಕೆ ರಕ್ಷಾ ರಾಮಯ್ಯ ಅವರು ಇದ್ದಾರೆ, ಬನ್ನಿ ಅವ್ರನ್ನೇ ಮಾತಾಡೋಣ. ಸರ್, ದೊಡ್ಡಬಳ್ಳಾಪುರ ಕ್ಷೇತ್ರದಲ್ಲಿ ಇವತ್ತು ಭರ್ಜರಿ ಪ್ರಚಾರ ಮಾಡ್ತಾ ಇದ್ದೀರಾ, ಸಾಕಷ್ಟು ಬೆಂಬಲ ವ್ಯಕ್ತವಾಗ್ತಿದೆ. ಸೊ ಕಾಂಗ್ರೆಸ್ಗೆ ಯಾವ ರೀತಿಯಾದಂತ ಒಂದು ರೆಸ್ಪಾನ್ಸ್ ಸಿಗ್ತಿದೆ ಸರ್?
ಇವತ್ತು ನೋಡಿ, ಬಿಜೆಪಿ ಸ್ಥಳೀಯ ನಾಯಕರು, JDS ಸ್ಥಳೀಯ ನಾಯಕರುಗಳು ಅವರ ಒಂದು ನಿರ್ಧಾರದಿಂದ, ಈ ಸಮ್ಮಿಶ್ರ ಒಂದು ಏನ್ ಕೋಲಿಷನ್ ಆಗಿದೆ ನಿರ್ಧಾರದಿಂದ ದೊಡ್ಡಬಳ್ಳಾಪುರ ಒಂದೇ ಅಲ್ಲ, ಬಹಳಷ್ಟು ಕ್ಷೇತ್ರದಲ್ಲಿ JDS ಕಾರ್ಯಕರ್ತರು ಮತ್ತೆ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಕಡೆ ಅವರ ಮುಖವನ್ನು ಮಾಡಿದ್ದಾರೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದ ನಾಯಕತ್ವ, ಕಾಂಗ್ರೆಸ್ ಪಕ್ಷದ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, DK Shivakumar Saheb ಇರ್ಬೋದು, ನುಡಿದಂತೆ ನಡೀತೀವಿ. ಅವ್ರು ಹೇಳಿದ್ದೊಂದು ಮಾಡಿದ್ದಲ್ಲ. 150 ಪ್ರಣಾಳಿಕೆಗಳಲ್ಲಿ ಬಿಜೆಪಿ ಸರ್ಕಾರದಿಂದ 2-3 ಆಗಿರ್ಬೋದು, ಮಿಕ್ಕಿದೆಲ್ಲ ಕೇಳೋರು ಯಾರು? ಸೊ ಜನ ಇದನ್ನ ನೋಡ್ತಾರೆ. ಸ್ವಲ್ಪ ದಿನ ಏನೋ ಈ ಒಂದು ವೇವಲ್ಲಿ ಇದ್ದಾಗ ನಡೀತದೆ, ಆದ್ರೆ ಸ್ವಲ್ಪ ಆದ್ಮೇಲೆ ಜನ ಗೊತ್ತಾಗುತ್ತೆ, ಜನ ಇದನ್ನ ತಿರಸ್ಕರಿಸ್ತಾರೆ.
ಸರ್, ಅಂದ್ರೆ ಒಂದ್ ಕಡೆ ಈ ಒಂದು ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ, ಜೊತೆಗೆ ಮಹಿಳೆಯರಿಗೆ ಮತ್ತೆ ಬಡವರಿಗೆ ರಕ್ಷಣೆ ಕೊಡುವಂತ ಪಕ್ಷ ಅಂತ ಹೇಳ್ತಿದ್ರೆ, ಯಾವ ರೀತಿಯಾದಂತ ಒಂದು ಸೌಲಭ್ಯ ಕಾಂಗ್ರೆಸ್ ಪಕ್ಷದಿಂದ ಯಾವ ರೀತಿ ಭದ್ರತೆ ಇರುತ್ತೆ ಸರ್?
ಸರ್, ನಿಮ್ ಪ್ರತಿಯೊಂದು ಗೊತ್ತು. ಇವಾಗ RTE ಕೊಟ್ಟಿರೋದಿರ್ಬೋದು, ಮನ್ರೇಗಾ ಕೊಡ್ತಿರೋದಿರ್ಬೋದು, ಪ್ರತಿಯೊಂದು ಸ್ಕೀಮ್, ಆಧಾರ್ ಸ್ಕೀಮ್ ಇರ್ಬೋದು, ಪ್ರತಿಯೊಂದು ಕಾಂಗ್ರೆಸ್ ಪಕ್ಷ ಕೊಟ್ಟಿದ್ದೆ ಮಾತ್ರ. ಮತ್ತೆ ಇವಾಗಿಂದ ನಮ್ಮ ಯುವ ನಿಧಿ ಇರ್ಬೋದು, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಈ ಕಾರ್ಯಕ್ರಮಗಳ ಅತಿ ಬಡವರಿಗೆ ಇವೆಲ್ಲ ಬರೋದು. ಈ ಸ್ಕೀಮ್ಗಳೆಲ್ಲ ಟಚ್ ಆಗದೆ ಅವ್ರಿಗೆ. ಇವಾಗ ಆ ಸಿಟಿಲಿ ಕೂತಿರೋರು ಏ ಬೇಡ ಈ ಸ್ಕೀಮ್ಗಳೆಲ್ಲ ಅಂತ ಹೇಳ್ಬೋದು, ಆದ್ರೆ ನೀವು ರೂರಲ್ ಅಲ್ಲಿ ಬಂದಾಗ ನಿಮ್ಗೆ ಆಕ್ಚುಲಿ ಸಿಚುವೇಶನ್ ಏನಿದೆ ಅದು ಗೊತ್ತಾಗುತ್ತೆ. ಜನಕ್ಕೆ ಇದಿಲ್ದಿರ ಮೊನ್ನೆ ಆ ಹುಡುಗ ನೋಡಿದ್ರಿ ನೀವು, ಅವ್ರ ತಾಯಿ ಅವ್ರ ತಂದೆ ಇರ್ಲಿಲ್ಲ, ತಾಯಿ 2000ದಿಂದ ಚೆನ್ನಾಗಿ ಓದಿ ಸ್ಟೇಟಿಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ. ಇದು ಇಂಥ ಎಕ್ಸಾಂಪಲ್ಗಳು ಬೇಕು ನಮಗೆ
ಸರ್. ಅಂದ್ರೆ ಗ್ಯಾರಂಟಿಗಳನ್ನ ಬಡವರಿಗೆ ತಲುಪಿಸೋ ಮೂಲಕ ಮನೆ ಮಾತಾಗಿರುವಂತ ಸಿದ್ದರಾಮಯ್ಯ ಅವರು ನಾಳೆ ನಿಮ್ಮ ಪರ ಮತಯಾಚನೆಗೆ ಬರ್ತಿದ್ದಾರೆ. ಇದು ತಮಗೆ ಯಾವ ರೀತಿಯಾದಂತ ಒಂದು ಪ್ಲಸ್ ಆಗುತ್ತೆ ಸರ್?
ಇದು ಒಂದು ಶಕ್ತಿ. ಸಿದ್ದರಾಮಯ್ಯವರು ಅಂದ್ರೆ karnataka ರಾಜ್ಯಕ್ಕೆ ಒಂದು ಶಕ್ತಿ. DK Shivakumar ಸಾಹೇಬ್ರಂದ್ರೆ ನಮ್ಮ ರಾಜ್ಯಕ್ಕೆ ಶಕ್ತಿ. ಇವರು ಬಂದು ಪ್ರಚಾರ ಮಾಡುವ ಸಮಯದಲ್ಲಿ ನಮ್ಮ ಮತದಾರರಿಗೆ ಒಂದು ಮನವೊಲಿಸಿ ಮಾತಾಡುವ ಒಂದು ಕಾರ್ಯಕ್ರಮ ಮಾಡ್ತಾರೆ, ಕಾರ್ಯಕ್ರಮಗಳು ಮಾಡ್ತಾರೆ ಅವರು. ಇದನ್ನ ನಮ್ಮ ಕಾರ್ಯಕರ್ತರು, ನಮ್ಮ ಮತ ಬಾಂಧವರು ಎಲ್ಲರೂ ಕಾಯ್ತಿದ್ದಾರೆ ಈ ಒಂದು CM ಕಾರ್ಯಕ್ರಮ ಮಾಡಬೇಕು ಅಂತ.
ಎಸ್ ಸರ್, ಇದಿಷ್ಟು ರಕ್ಷಾ ರಾಮಯ್ಯ ಅವರ ಮಾತು. ದೊಡ್ಡಬಳ್ಳಾಪುರದಿಂದ ಕ್ಯಾಮರಾಮ್ಯಾನ್ ಅಮರೇಶ್ ಜೊತೆ ರವಿಕುಮಾರ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.